ಹೋಗೆ.
ಲೂಸ್ತೆ.
ನೀನು ಲೂಸು.
ನೀನು.
ನನಗೆ ಲೂಸ್ ಮಾಡೋಕ್ಕೆ ಇಷ್ಟ.
ನನಗ್ ಟೈಟ್ ಇರೋದೇ ಇಷ್ಟ.
ಆಲ್ರೆಡಿ ಲೂಸ್ ಮಾಡಿದ್ದೀನಲ್ಲ.
ಆದ್ರೂ ಟೈಟ್ ಆಗಿ ಇದ್ದಿದ್ದನ್ನ ಮುರಿದಾಕಿದ್ ನೀವೇ ಅಲ್ವಾ?
ಅದನ್ನೇ ಹೇಳ್ತಾ ಇರೋದು.
ಹೆಗ್ಗಳಿಕೆ ಇದೆ ಟೈಟ್ ಆಗಿ ಇದ್ದಿದ್ದು ನಂದೇ ಅಂತ.
ಲೂಸ್ ಮಾಡಿದ್ದು ನಾನೇನೋ, ಹೆಗ್ಗಳಿಕೆ ಇದೆ.
ಪೋಲಿ ನನ್ ಮಗನೇ, ಪೋಲಿ ಆಗೋಗಿದ್ಯಾ ನೀನಂತೂ.
ನೀನು ಅಷ್ಟೆ.
ನಾನೇನ್ ಮಾಡಿದ್ನೋ ನಿಂಗೆ?
ನಿಮ್ಮ ಅಜ್ಜಿ ನಿನ್ನಿಂದನೇ ನಾನು ಅರ್ಧ ಹಾಳಾಗಿದ್ದು.
ನೀನ್ ಹಾಳ್ ಮಾಡಿರೋದಕ್ಕೆ ನಾನ್ ಹಾಳಾಗಿದ್ದು.
ಹೋಗಿಲ್ಲ.
ಅವತ್ ನೈಟು ವಿಡಿಯೋ ಕಾಲ್ ಮಾಡಿ ಹಂಗೆ ಹಿಂಗೆ ಅಂತ ಎಲ್ಲ ಎಕ್ಸ್ಪ್ರೆಷನ್ ಕೊಟ್ಟಿದ್ ಯಾರು? ನಾನಾ ನೀನಾ?
ನೀನು.
ನೀನು. ನೀನ್ ಕೊಟ್ಟಿದ್ದಕ್ಕೆ ನಾನು ಅದೇ ಫ್ಲೋ ಅಲ್ಲಿ ಉಫ್ ಕಳ್ದೋಗ್ಬಿಟ್ಟೆ.
ಹ್ಞೂ. ಉಫ್, ಉಸಿರು ಬಿಡಿಸ್ಬಿಟ್ಟೆ.
ದೇವ್ರು ಇಳಿಸ್ಬಿಟ್ಟೆ ನಾನ್ ನಿನಗೆ.
ನೀನು ನಾನು ಇಳಿಸಿದ್ದು.
ನಾನ್ ಇಳ್ಸಿದ್ದು ನಿನಗೆ ಫಸ್ಟ್ ಟೈಮ್. ಯಾಕೆ?
ಒರ್ಸಿ ಒರ್ಸಿ ಮಡಗ್ತಿದ್ದಲ್ಲ.
ಒರ್ಸಿ ಒರ್ಸಿ ಮಲಗ್ತಿದ್ದೆ, but first time full nervous ಆಗಿದ್ದಿದ್ ಯಾರು, ನಾನಾ ನೀನಾ?
ನಾನೇ.
ನನಗ್ ಗಾಬರಿ ಇತ್ತು, ಬಟ್ ಮನ್ಸಲ್ಲಿ ನಿನಗ್ ಕೈಯೆಲ್ಲ ಶಿವರಾಗಿ ಅದನ್ನ ಎಲ್ಲಿ ಇಡ್ಬೇಕು ಅನ್ನೋದೇ ಕಣ್ ಕಾಣಿಸ್ಲಿಲ್ವೇನೋ.
ನೀನೇ ಇಟ್ಕೋತಿದ್ದಲ್ಲ ಎಳ್ದು ಎಳ್ದು.
ಇನ್ನೇನ್ ಮಾಡೋದು, ಬೇರೆಯವ್ರು ಬಂದಿಡಕ್ಕಾಗುತ್ತಾ?
ಮೈ ನಂಗೆ ಬಾಯಲ್ಲಿ ಬರುತ್ತೆ.
ಹ್ಮ್.
ಆದರೂ
ಆದ್ರೂ
ಆ ದಿನ ನೆನೆಸ್ಕೊಂಡ್ರೆ
ನೆನ್ಸ್ಕೊಂಡ್ರೆ ಮತ್ತೆ ಮತ್ತೆ ಆ ದಿನ ಬರ್ಲೇಬೇಕು ಅನ್ಸುತ್ತೆ ಅಲ್ವಾ?
ಅಲ್ಲ, ಯಾವಾಗಲೂ ಜೊತೆಲಿ ಅದು ದಿನ ಆಗ್ತಾ ಇರ್ಬೇಕು ಅನ್ಸುತ್ತೆ.
ಬೇಗ ಕಟ್ಕೊ ಮತ್ತೆ.
ಕಟ್ಕೊಳ್ಳೋಣ ಇರು.
ಒತ್ತು ಒತ್ತಿಗೂ ಕೊಡ್ತೀನಿ, ಊಟಕ್ ಮುಂಚೆ, ತಿಂಡಿ ಮುಂಚೆ, ನೈಟ್ ಊಟ ಆದ್ಮೇಲೆ.
ಬೇಬಿ,
ಏನ್ ಬೇಬಿ?
ಇನ್ನೂ ಟೈಮ್ ಇದೆ ಇರು ಬೇಬಿ.
ಯಾಕ್ ಬೇಬಿ?
ಪುರ್ಸೊತ್ತಾಗಿರಬೇಕಲ್ಲ ಮಾಡೋಕ್ಕೆ, ಅದಕ್ಕೆ ಇವಾಗ ಒಂಚೂರು ಪಿಕಪ್ ಆಗಬೇಕಲ್ಲ ಜೀವನಕ್ಕೆ, ಎಲ್ಲ ಅರೇಂಜ್ ಮಾಡ್ಕೋಬೇಕಲ್ಲ.
ಹಾ ಹಂಗ.
ಹ್ಞೂ.
ನಾನ್ ಪಿಕಪ್ ಆಗ್ಬೇಕಲ್ಲ ಅಂತ ಅನ್ಕೊಂಡ್ರೆ ನಿಂದೇನ್ ಕರೆಕ್ಟ್ ಆಗಿ ಐತಲ್ಲ, ನಿಂದೇನ್ ಪಿಕಪ್ ಆಗ್ಬೇಕು ಆ ಸಾಮಾನು ಅನ್ಕೊಂಡೆ.
ಹೆಂಗೆ ಮಾತಾಡ್ತೀರ ನೋಡಿ ಗಪ್ಪಿ.
ಗಬ್ಬಿ ತರ ಮಾತಾಡೋದು ಹೇಳ್ಕೊಟ್ಟಿರೋದು ನೀನು.
ಹೋಗ.
ಏ ಹೋಗ.
ಏನು ಗೊತ್ತಾ?
ಗೊತ್ತಿಲ್ಲ, ಹೇಳು.
ಅವತ್ತು ನನಗೂ ಎಕ್ಸ್ಪೀರಿಯೆನ್ಸ್ ಇಲ್ಲ, ನಿನಗೂ ಎಕ್ಸ್ಪೀರಿಯೆನ್ಸ್ ಇಲ್ಲ, ಹೆಂಗಿತ್ತು?
ಸಖತ್ತಾಗಿತ್ತು. ಅದೇ ಒಂಥರ ಥ್ರಿಲ್ಲಿಂಗು. ಇವಾಗೆಲ್ಲ ಗೊತ್ತಾದ್ಮೇಲೆ ಹೇ ಅದೇ ಪ್ರೊಸೆಸ್, ಹ್ಞೂ ಅದೇ ಹಗ್ಗು, ಅದೇ ಕಿಸು, ಅದೇ ನೀನ್ ಅದ್ ಮಾಡು, ಹಾ ನಾನ್ ಇದ್ ಮಾಡು, ಹಾ ಅದೇ ಲಾಸ್ಟ್ ಪ್ರೊಸೆಸ್ ಡಮ್ ಮುಗೀತು.
ಹ್ಞೂ.
ಅವಾಗ ಎಕ್ಸೈಟ್ಮೆಂಟ್, ಏನ್ ನೆಕ್ಸ್ಟ್ ಏನ್ ನೆಕ್ಸ್ಟ್ ಅನ್ನೋ ತರ.
ನನಗೆ
ಹ್ಮ್.
ಹೆಲ್ಮೆಟ್ ಹಾಕೊಳ್ಳೋದೇ ಗೊತ್ತಿರಲಿಲ್ಲ.
ನೋಡ್ದೆ ಬಿಡು, ಅವತ್ತಿನ ದಿವ್ಸ ನನ್ಗೆ ಗೊತ್ತಾಯ್ತು ಎಲ್ ಬೋರ್ಡು ನೀನುನು ಅಂತ.
ಆದರೂ
ಆದ್ರೂ
ಕರೆಕ್ಟಾಗಿ ಹಾಕೊಂಡು ನೋಡಿದೆ.
ಕರೆಕ್ಟಾಗೆ ನಾ ಹೆಲ್ಮೆಟ್ ಹಾಕೊಂಡೆ, ಬಟ್ ಹೆಲ್ಮೆಟ್ ಹಾಕೊಂಡ್ಮೇಲೆ ಆ ಸಾಮಾನ ಇನ್ನೊಂದ್ ವಸ್ತು ಎಲ್ಲಿ ಇಡ್ಬೇಕು ಅನ್ನೋದು ಗೊತ್ತಾಗ್ಲಿಲ್ವಲ್ಲ ನಿನಗೆ.
ಅದಕ್ಕಿಂತ ನೀನು ಇದ್ದಲ್ಲ.
ಒಳ್ಳೆ ಕುರುಡ್ರಂಗೆ ಎಲ್ಲಿ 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 ಅನ್ನೋ ಹಂಗ್ ಆಡ್ತಿದ್ದೆ.
ಹ್ಞೂ, ನೀನು ಒಂಚೂರು ಕೆಳಗೆ ಕೆಳಗೆ ಅಂತ ಇರೋ, ನಾನು ಎಲ್ಗೋಗ.
ಕೆಳಗೆ ಕೆಳಗೆ ಅಂದ್ರೆ ನೀನ್ ಹೋಗಿ ಹಿಂದಕ್ಕೆ ಇಟ್ರೆ.
ಹ್ಞೂ.
ಹೇ,
ಏ
ತುಂಬಾ.
ಸುಬ್ಬಿ.
ನನ್ಗೆ
ಹ್ಞೂ
ನಿನ್ನ ನೋಡ್ತಿದ್ರೆ ಕಚ್ಕೊಂಡ್ ಕಚ್ಕೊಂಡ್ ತಿನ್ಬೇಕು ಅನ್ಸತ್ತೆ.
ಹ್ಞೂ
ಏನ್ ಮಾಡುದು, ನೀನ್ ಅಲ್ಲಿದ್ಯಾ ಬಚಾವಾಗೋದೆ.
ಹ್ಞೂ, ಅದಕ್ಕೆ ಭಯ ನನಗೆ,
ಯಾಕೆ?
ಎಲ್ಲಿ ತಿನ್ಕೊಂಬಿಡ್ಚ ನನ್ನ ಅಂತ.
ಏ ಲೂಸು, ಯಾಕೆ?
ಹ್ಞೂ.
ಏನ್ ನಾನ್ ಏನಾದ್ರು ಹೇಳೋದು ತಪ್ಪು ನಿಂಗೆ, ಹೋಗೋ. ನಾನ್ ಏನ್.